ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾರಂತ ಕರ್ನಾಟಕ CET agriculture quota 2025-26 ಯಾವೆಲ್ಲ ವಿದ್ಯಾರ್ಥಿಗಳು KCET application ಹಾಕುವಾಗ ಅಗ್ರಿಕಲ್ಚರ್ ಕೋಟಾಗೆ ಎಸ್ ಅಂತ ಮಾಡಿಕೊಂಡಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುವಂಥ ಮಾಹಿತಿ. ಇಲ್ಲಿ ಮೊದಲನೇದಾಗಿ ತೆಗೆದುಕೊಳ್ಳಿ, ಈ ಒಂದು ಅರ್ಜಿ ಸಲ್ಲಿಸಲು ಅಂದರೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲು ಕೊನೆಯ ದಿನಾಂಕ 15/4/2025, 15 ಏಪ್ರಿಲ್ 2025ರ ರಾತ್ರಿ 11:59 ಗಂಟೆವರೆಗೆ ಇರುತ್ತೆ. 15/4/2025ರ ಒಳಗಡೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡೋದು ಕಡ್ಡಾಯ. ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕು ಹಾಗೂ ಅಪ್ಲೋಡ್ ಮಾಡಬೇಕಾದ್ರೆ ಏನೆಲ್ಲ ಅಂಶಗಳನ್ನು ಗಮನಿಸಬೇಕಾಗುತ್ತೆ, ಮುಖ್ಯವಾಗಿರುವಂತಹ ಅಂಶಗಳು, ಆಮೇಲೆ ಎಷ್ಟು ಅಪ್ಲಿಕೇಶನ್ ಪೇಮೆಂಟ್ ಇರುತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊರಾಗ್ತೀರ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾಗಿ ಈಗ ಡಾಕ್ಯುಮೆಂಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ತಿಳಿದುಕೊಳ್ಳಿ, ಅಗ್ರಿ ಡಾಕ್ಯುಮೆಂಟ್ ಅಪ್ಲೋಡ್ಗೋಸ್ಕರ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅನ್ನೋ ಬಗ್ಗೆ ಮುಖ್ಯವಾಗಿ ಒಂದನೇದಾಗಿ KCET hall ticket 2025ರ KCET original hall ticket upload ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮಲ್ಲಿರುವಂತಹ ವ್ಯವಸಾಯಗಾರರ ದೃಢೀಕರಣ ಪ್ರಮಾಣಪತ್ರ ಅಥವಾ ಜಮೀನು ಇಲ್ಲದಿದ್ದರೆ ಕೂಲಿ ಕಾರ್ಮಿಕರ ಪ್ರಮಾಣಪತ್ರ ತೆಗೆದುಕೊಂಡಿರ್ತಾರೆ, ಅದು ಒರಿಜಿನಲ್ ಆಗಿ ಇಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಹೋದ ವರ್ಷ 2024ರಲ್ಲಿ 2023ರಲ್ಲಿ ತೆಗೆದುಕೊಂಡಿರುವಂಥ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಅದು ವ್ಯಾಲಿಡ್ ಆಗಿರೋದಿಲ್ಲ, ಅದು ಡಿಲೀಟ್ ಆಗಿರುತ್ತೆ, ಒಂದು ವರ್ಷದ ಮಟ್ಟಿಗೆ ಮಾತ್ರ ಇರುತ್ತೆ. ಆದ ಕಾರಣಕ್ಕಾಗಿ ನೀವು ಹೊಸದಾಗಿ ವ್ಯವಸಾಯಗಾರರ ದೃಢೀಕರಣ ಪ್ರಮಾಣಪತ್ರ ಪಡೆದಿರಬೇಕಾಗತ್ತೆ, ಯಾರ ಹೆಸರಿನಿಂದ ಜಮೀನಿದೆ ಅವರ ಹೆಸರಿನಿಂದ. ಆಮೇಲೆ ಅಜ್ಜ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ ಇವರ ಹೆಸರಿನಿಂದ ಏನಾದರೂ ಜಮೀನಿದ್ರೆ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ ಇವರ ಹೆಸರಿನಿಂದ ಏನಾದರೂ ಜಮೀನಿದ್ರೆ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಕೂಡ ಇದಕ್ಕೆ ಕಡ್ಡಾಯವಾಗಿ ಲಗತ್ತಿಸಬೇಕಾಗತ್ತೆ. ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರವು ಕಾಸ್ಟ್ ಇನ್ಕಮ್ ಟೈಪೇ, ಅದನ್ನು ಕೂಡ ತಹಶೀಲ್ದಾರ್ ಆಫೀಸ್ನಿಂದ ಪಡೆಯಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅದು ನಿಮ್ಮ ಸಂಬಂಧಪಟ್ಟ ತಹಶೀಲ್ದಾರ್ ಆಫೀಸ್ಗೆ ಭೇಟಿಯಾಗಿ ತಿಳಿದುಕೊಳ್ಬೇಕಾಗತ್ತೆ. ಆಧಾರ ಅಂದರೆ ಆದಾಯ ಪ್ರಮಾಣಪತ್ರ, income certificate, agriculturist income certificate ಅಂತ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು SC, ST category 1 ಇರ್ತಾರೆ ಅವರು ಜಸ್ಟ್ ಆದಾಯ ಪ್ರಮಾಣಪತ್ರ ಅಪ್ಲೋಡ್ ಮಾಡಬೇಕು. ಅದರಂತೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಇದು ರೀಪ್ರಿಂಟ್ ಮರುಮುದ್ರಣ ಮಾಡಿಕೊಂಡಿರಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು 2025 ಬಿಟ್ಟು 2025ನೇ ವರ್ಷದಲ್ಲಿ ಕಾಸ್ಟ್ ಇನ್ಕಮ್ ತೆಗೆದುಕೊಂಡಿದ್ದೀರ ಅಂತ ಇದ್ದಲ್ಲಿ ಅವರಿಗೆ ಮರುಮುದ್ರಣ ತೆಗೆಸುವ ಅವಶ್ಯಕತೆ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು 2025ರ ಮೊದಲು ಕಾಸ್ಟ್ ಇನ್ಕಮ್ ತೆಗೆಸಿರ್ತೀರ ಅವರು ಕಡ್ಡಾಯವಾಗಿ ಮರುಮುದ್ರಣ ಅಂತೇಳಿ ಮತ್ತೊಂದು ಸಲ ಪ್ರಿಂಟ್ಔಟ್ ತೆಗೆದುಕೊಳ್ಬೇಕಾಗತ್ತೆ. ಅದು ಯಾವ ರೀತಿ ಇರುತ್ತೆ ನೋಡಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಇದೇ ರೀತಿ ಮರುಮುದ್ರಣ ಪ್ರಮಾಣಪತ್ರ ಅಂದರೆ ನಿಮ್ಮ ಒಂದು ಆದಾಯ ಪ್ರಮಾಣಪತ್ರ ಆಗಿರಲಿ ಅಥವಾ ಕಾಸ್ಟ್ ಇನ್ಕಮ್ ಆದಂಥ 2A, 2B, 3A, 3B ಆಗಿರಲಿ, ಅದನ್ನು ಈ ರೀತಿ ಪ್ರಿಂಟ್ಔಟ್ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ ಮರುಮುದ್ರಣ ದಿನಾಂಕ ಅಂತೇಳಿ 8/7/2024ರದು ಹಳೇದಿದೆ. ಆದರೆ ನೀವು ಈ ವರ್ಷ ತೆಗೆದುಕೊಂಡಿರುವಂಥ, ನೀವು ಇವತ್ತೇ ತೆಗೆದುಕೊಂಡ್ರೆ ಇವತ್ತಿನ ಅಂದರೆ ಡೇಟ್ ಏನಿದೆ ಆ ಡೇಟಿನ 2025ರ ಸರ್ಟಿಫಿಕೇಟ್ ಅವರು ರೀಪ್ರಿಂಟ್ ಕೊಡ್ತಾರೆ.
ಇಲ್ಲಿ ರೀಪ್ರಿಂಟ್ ಅಥವಾ ಮರುಮುದ್ರಣ ದಿನಾಂಕ 2025ರದ್ದು ಬಂದಾಗ ಅದು ಈ ಒಂದು ಸರ್ಟಿಫಿಕೇಟ್ ವ್ಯಾಲಿಡ್ ಆಗುತ್ತೆ. ಅವರು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಚೆಕ್ ಮಾಡಿ ವ್ಯಾಲಿಡ್ ಕೂಡ ಮಾಡ್ತಾರೆ, ಅಪ್ರೂವಲ್ ಕೂಡ ಮಾಡ್ತಾರೆ. ಓಕೆ, ಒಟ್ಟಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು 2025ರಲ್ಲಿ ಸರ್ಟಿಫಿಕೇಟ್ ಬಿಟ್ಟು 2024ರಲ್ಲಿ ಅಥವಾ 2023ರಲ್ಲಿ ಅಥವಾ 2022ರಲ್ಲಿ ತೆಗೆದುಕೊಂಡಿರುವಂಥ ಇನ್ಕಮ್ ಸರ್ಟಿಫಿಕೇಟ್ ಆಗಿರಲಿ ಅಥವಾ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಆದಂಥ 2A, 2B, third A, third B ಆಗಿರಲಿ, ಅವರು ಇನ್ನೊಂದ್ಸಲ ಮರು ಮುದ್ರಣ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗತ್ತೆ. ಇವತ್ತಿನ ಡೇಟಿನ ಅಂದ್ರೆ ಪ್ರೆಸೆಂಟ್ ಡೇಟಿನ ಒಂದು ಮರು ಮುದ್ರಣ ದಿನಾಂಕ ಪ್ರಮಾಣಪತ್ರ ಅದೇ ಒಂದು ಕಾಸ್ಟ್ ಇನ್ಕಮ್ಗೆ ಜಸ್ಟ್ ಅವರು ಮರು ಮುದ್ರಣ ಅಂತೇಳಿ ಮತ್ತೊಂದು ಪ್ರಿಂಟ್ ಕೊಡ್ತಾರೆ. ಅದನ್ನೇ ನೀವು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನ ವಹಿಸಬೇಕು, ನೀವು KCET ಹಾಕಿರುವಂಥ ಆದಾಯ ಪ್ರಮಾಣಪತ್ರಕ್ಕೂ ನೀವು ಅಪ್ಲೋಡ್ ಮಾಡುತ್ತಿರುವಂಥ ಆದಾಯ ಪ್ರಮಾಣಪತ್ರ ಅಥವಾ ಕಾಸ್ಟ್ ಇನ್ಕಮ್ ಎರಡು ಇದ್ದಲ್ಲಿ ಅದರ ಆದಾಯ ಪ್ರಮಾಣಪತ್ರಕ್ಕೂ ಎರಡು ಮ್ಯಾಚ್ ಆಗ್ತಾ ಇರಬೇಕು. ಅದರಲ್ಲಿ ಇನ್ಕಮ್ ಬೇರೆ, ಇದರಲ್ಲಿ ಇನ್ಕಮ್ ಬೇರೆ ಅಂತ ಇದ್ದಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಲಿಸ್ಟಲ್ಲಿ ಬರುವ ಚಾನ್ಸಸ್ ಇರುತ್ತೆ. ಪ್ರತಿಯೊಬ್ಬರು ಈಗಾಗಲೇ ಯಾವ ರೀತಿ ಮರುಮುದ್ರಣವನ್ನು ತೆಗೆದುಕೊಳ್ಬೇಕು, ಯಾರು ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಆಲ್ರೆಡಿ ತೆಗೆದುಕೊಂಡಿದ್ದಾರೆ. ಈಗ ಅಫಿಡವಿಟ್ 1 ಯಾವೆಲ್ಲ ವಿದ್ಯಾರ್ಥಿಗಳು ಕೃಷಿ ಮೂಲ ಆದಾಯ ಮಾತ್ರ ಹೊಂದಿರಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಅಫಿಡವಿಟ್ 1 ತೆಗೆದುಕೊಳ್ಳೋದಿರುತ್ತೆ. ಅಫಿಡವಿಟ್ 1 ಕೂಡ ಈ ಒಂದು KE website ಅಲ್ಲಿ ಕೊಟ್ಟಿರ್ತಾರೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದೇ ಪ್ರಕಾರ ಟೈಪ್ ಮಾಡಿಸಿ ನೀವು ಪ್ರಿಂಟ್ಔಟ್ ತೆಗೆದುಕೊಳ್ಳೋದಿರುತ್ತೆ. ಅಂದರೆ ಬಾಂಡ್ ಪೇಪರಲ್ಲಿ ತೆಗೆದುಕೊಳ್ಳೋದಿರುತ್ತೆ. ಬಾಂಡ್ ಪೇಪರ್ 100 RS bond paper ತೆಗೆದುಕೊಳ್ಳೋದಿರುತ್ತೆ. ವಿದ್ಯಾರ್ಥಿ ಹೆಸರಿಂದ ಯಾವ ರೀತಿ 10th marks ಕಾರ್ಡಲ್ಲಿ ವಿದ್ಯಾರ್ಥಿ ಹೆಸರಿರುತ್ತೆ ಅದೇ ರೀತಿ ಫಸ್ಟ್ ಪಾರ್ಟಿ ಹಾಗೂ ಸೆಕೆಂಡ್ ಪಾರ್ಟಿ ವಿದ್ಯಾರ್ಥಿ ಯಾವ ಸೆಂಟರ್ ತೆಗೆದುಕೊಂಡಿರ್ತಾರೆ ಆ ಒಂದು ಸೆಂಟರ್ಗೆ ಬರುವಂಥ ಯೂನಿವರ್ಸಿಟಿ ಯಾವುದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಯಾವುದು, ಆ ಒಂದು ಯೂನಿವರ್ಸಿಟಿ ಹೆಸರಿಂದ ಸೆಕೆಂಡ್ ಪಾರ್ಟಿಯಾಗಿ ತೆಗೆದುಕೊಳ್ಬೇಕು. ಫಸ್ಟ್ ಪಾರ್ಟಿ ವಿದ್ಯಾರ್ಥಿ ಹೆಸರು, ಸೆಕೆಂಡ್ ಪಾರ್ಟಿ ಯೂನಿವರ್ಸಿಟಿ ಹೆಸರು. ಓಕೆ, ನಿಮ್ಮ ಒಂದು ಆ ಒಂದು ಅಗ್ರಿಕಲ್ಚರ್ ಎಕ್ಸಾಮ್ ಸೆಂಟರ್ಗೆ ಸಂಬಂಧಪಟ್ಟಂತ ಯೂನಿವರ್ಸಿಟಿ. ಓಕೆ, ಈ ರೀತಿ ತೆಗೆದುಕೊಳ್ಬೇಕು. ಆಮೇಲೆ ಇಲ್ಲಿ ಸ್ಯಾಲ್ರಿ ಸರ್ಟಿಫಿಕೇಟ್ ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಸರ್ಕಾರಿ ಹುದ್ದೆಯಲ್ಲಿದ್ದರೆ ಅವರು ಸ್ಯಾಲ್ರಿ ಸರ್ಟಿಫಿಕೇಟ್ ಅವರು KE ಒಳಗಡೆ ಕೊಟ್ಟಿರುವಂತ ಒಂದು ಸರ್ಟಿಫಿಕೇಟ್ ಪ್ರಕಾರನೇ ಸ್ಯಾಲ್ರಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು. ಅಫಿಡವಿಟ್ ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಸ್ವಂತ ಒಂದು ಬಿಸ್ನೆಸ್ ವ್ಯವಹಾರ ಇರುತ್ತೆ ಅಥವಾ ಸ್ಯಾಲ್ರಿ ಬಿಸ್ನೆಸ್ ಅಥವಾ ಸ್ಯಾಲ್ರಿ ಆಗಿರೋ ಹಾಗೂ ಅದರ್ ಸೋರ್ಸ್ ಬೇರೆ ಒಂದು ಮೂಲದಿಂದ ಆದಾಯ ಬರ್ತಾ ಇದ್ರೆ, ಅಂದ್ರೆ ಖಾಸಗಿ ವಲಯದಿಂದ ಅಥವಾ ವೇತನದಿಂದ ಅಥವಾ ಇನ್ನಿತರ ಬೇರೆ ಒಂದು ಮೂಲಗಳಿಂದ ಆದಾಯ ಬರ್ತಾ ಇದ್ರೆ ಅಂತ ವಿದ್ಯಾರ್ಥಿಗಳ ಪೋಷಕರು ಈ ಒಂದು ಅಫಿಡವಿಟ್ 2 ಅಂತೇಳಿ ಮಾಡಿಸೋದಿರುತ್ತೆ. ಅಂದ್ರೆ ವಿದ್ಯಾರ್ಥಿಗಳು ಅಫಿಡವಿಟ್ 2 ಅಂತ ಮಾಡಿಸೋದಿರುತ್ತೆ. ಇದರಲ್ಲಿ ಕೂಡ ಸೇಮ್ ಫಸ್ಟ್ ಪಾರ್ಟಿ ವಿದ್ಯಾರ್ಥಿ ಹೆಸರು, ಸೆಕೆಂಡ್ ಪಾರ್ಟಿ ನಿಮ್ಮ ಒಂದು ಸೆಂಟರ್ ಇರುವಂತ ಯೂನಿವರ್ಸಿಟಿ ಹೆಸರು. ಓಕೆ, ಇದರ ಮೆಟ್ರ್ ಕೂಡ ಆಲ್ರೆಡಿ KE website ಅಲ್ಲಿ ಕೊಟ್ಟಿರ್ತಾರೆ, ಅದು ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ಬಿಸ್ನೆಸ್ ಇನ್ಕಮ್ ಸರ್ಟಿಫಿಕೇಟ್ ಯಾವೆಲ್ಲ ವಿದ್ಯಾರ್ಥಿಗಳ ಪೋಷಕರು ಕೃಷಿ ಆದಾಯ ಬಿಟ್ಟು ಓನ್ಲಿ ವ್ಯಾಪಾರದ ಮೂಲ ಹೊಂದಿರ್ತಾರೆ, ಇನ್ಕಮ್ ಖಾಸಗಿ ವಲಯದಂತ ಮಾತ್ರ ಒಂದು ಆದಾಯ ಹೊಂದಿರ್ತಾರೆ ಅಂತ ವಿದ್ಯಾರ್ಥಿಗಳು ಬಿಸ್ನೆಸ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಬಿಸ್ನೆಸ್ ಇನ್ಕಮ್ ಆಗಿರಲಿ ಹಾಗೂ ಸ್ಯಾಲ್ರಿ ಅಫಿಡವಿಟ್ ಆಗಿರಲಿ ಅಥವಾ ಸ್ಯಾಲ್ರಿ ಸರ್ಟಿಫಿಕೇಟ್ ಆಗಿರಲಿ ಅನ್ವಯವಾಗುವುದಿಲ್ಲ. ಓಕೆ, ಇದು ಅತಿ ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ಸ್ ಬಗ್ಗೆ ಮಾಹಿತಿ ಇತ್ತು. ಈಗ ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಎಷ್ಟು ಫೀ ಇರುತ್ತೆ, ಅದರ ಬಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿನೇ ತಿಳಿದುಕೊಳ್ಳೋಣ.
ಈಗ ಮುಖ್ಯವಾಗಿ ಇನ್ಸ್ಟ್ರಕ್ಷನ್ ನೋಡೋಣ. ಇಲ್ಲಿ ಕರ್ನಾಟಕ CET agriculture quota 2025-26 ಅಂತ ಇದೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಇನ್ಸ್ಟ್ರಕ್ಷನ್ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ. ಕ್ಯಾಂಡಿಡೇಟ್ಸ್ ರೀಡ್ ಇನ್ಸ್ಟ್ರಕ್ಷನ್ ಕೇರ್ಫುಲ್ ಅಂತ ಕೊಟ್ಟಿದ್ದಾರೆ. Keep scan original document mention in the notification in PDF format only ಅಂತ ಕೊಟ್ಟಿದ್ದಾರೆ. ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಎಲ್ಲ ಫಾರ್ಮೆಟ್ಗಳನ್ನು 40 KB 400 KB ಒಳಗಡೆ PDF ಫಾರ್ಮೆಟಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ candidate should use their CET application number to login to website ಅಂತ ಕೊಟ್ಟಿದ್ದಾರೆ. CET ಅಪ್ಲಿಕೇಶನ್ದಿಂದ ನೀವು ಲಾಗಿನ್ ಮಾಡ್ಬೋದು. OTP ಪಡೆದುಕೊಂಡು CET application enter ಮಾಡಿದಾಗ OTP ಪಡೆದುಕೊಂಡು ನೀವು ಲಾಗಿನ್ ಮಾಡ್ಬೋದು. Candidate will receive the OTP message and registered. ಯಾವೆಲ್ಲ KCET application ಹಾಕುವಾಗ ಯಾವುದೋ ಒಂದು ರಿಜಿಸ್ಟರ್ಡ್ ಮೊಬೈಲ್ ನೀವು ಸ್ಕ್ಯಾನ್ ರಿಜಿಸ್ಟರ್ಡ್ ಮೊಬೈಲ್ ಕೊಟ್ಟಿದ್ದೀರಾ, ಆ ಒಂದು ರಿಜಿಸ್ಟರ್ಡ್ ಮೊಬೈಲ್ಗೆ OTP ಬರುತ್ತೆ. ಅದನ್ನು ಎಂಟರ್ ಮಾಡಿ ನೀವು ಲಾಗಿನ್ ಮಾಡೋದಿರುತ್ತೆ. Upload the documents using upload the option yes or no. ಇಲ್ಲಿ ನೀವು CET application upload ಮಾಡೋದಿದ್ರೆ ಅಥವಾ CET hall ticket upload ಮಾಡೋದಿದ್ರೆ ಎಸ್ ಅಂತ ಕೊಡಬೇಕು. ಆಮೇಲೆ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಎಸ್ ಅಂತ ಕೊಟ್ಟು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಅಥವಾ ಸ್ಯಾಲರಿ ಸರ್ಟಿಫಿಕೇಟ್ ಇದ್ರೆ ಎಸ್, ಸ್ಯಾಲರಿ ಸರ್ಟಿಫಿಕೇಟ್ ಎಸ್ ಅಂತ ಕೊಟ್ಟು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಅಥವಾ ಆದಾಯ ಪ್ರಮಾಣಪತ್ರ ಎಸ್ ಅಂತ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಯಾವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿದೆ ಅದು ಎಸ್ ಅಂತ ಮಾಡೋದಿರುತ್ತೆ. ಅದನ್ನು ಸ್ಕ್ಯಾನ್ ಮಾಡಿ PDF upload ಮಾಡೋದಿರುತ್ತೆ. ಸರಿಯಾಗಿ ಆ ಒಂದು ಫಾರ್ಮೆಟ್ ಯಾವುದಿದೆ ಅದನ್ನೇ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ಸರಿಯಾಗಿ ಅಪ್ಲೋಡ್ ಆಗುತ್ತೆ. ನಾವೊಂದು ಅಪ್ಲೋಡ್ ಮಾಡಿರುವಂಥ ಫಾರ್ಮೆಟ್ ಅನ್ನು ಕೂಡ ಅಲ್ಲಿ KU ವೆಬ್ಸೈಟಲ್ಲಿ ಚೆಕ್ ಮಾಡಿ agriculture eligible list and ineligible list ಎರಡು ಕೂಡ ಬಿಡ್ತಿರ್ತಾರೆ. Uploading the CET application form is also mandatory. ನೋಡಿ, ಈ ವರ್ಷ KCET application form ಕೂಡ ಮ್ಯಾಂಡೇಟರಿ ಆಗಿ ಅಪ್ಲೋಡ್ ಮಾಡಬೇಕು ಅಂತ ತಿಳಿಸಿದ್ದಾರೆ. ಇಲ್ಲಿ KCET hall ticket upload ಕೇಳಿದರೆ ಹಾಲ್ ಟಿಕೆಟ್ ಅಪ್ಲೋಡ್ ಮಾಡಿ, ಅಥವಾ KCET application ಕೇಳಿದರೆ KCET application ಕೂಡ ಕಂಪಲ್ಸರಿಯಾಗಿ ಎಲ್ಲ ಫಸ್ಟ್ ಪೇಜ್ ಅಂತ ಹಿಡಿದು 5 ಪೇಜ್ ಅಥವಾ 4 ಪೇಜ್ವರೆಗೆ ಇರುತ್ತಲ್ಲ, ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. Okay, upload the appropriate documents because once you click the final submit, you will not to choice to modify, reprint. ನೀ ಮತ್ತೆ ಏನು ಮಾಡ್ಬೋದು, ಇಲ್ಲಿ ರೀಸಬ್ಮಿಟ್ ಮಾಡಲು ಸಾಧ್ಯವಿಲ್ಲ. ಒಂದ್ಸಲ ನೀವು ಏನಾದರೂ ಸಬ್ಮಿಟ್ ಅಂತ ಕೊಟ್ಟರೆ, ಸ್ಕ್ಯಾನ್ ಮಾಡಿರುವಂಥ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಅಂತ ಕೊಟ್ಟರೆ ಮತ್ತೆ ನೀವು ಚೇಂಜ್ ಮಾಡಲು ಅವಕಾಶ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಇದಕ್ಕೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡೋದಿರುತ್ತೆ. Candidate has to pay online fees 1200. ಇಲ್ಲಿ ವಿದ್ಯಾರ್ಥಿಗಳು ಜನರಲ್ ಹಾಗೂ OBC ಎಲ್ಲ ವಿದ್ಯಾರ್ಥಿಗಳು, general 2A, 2B, third A, third B ಈ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ 1200 ರೂಪಾಯಿ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಿರುತ್ತೆ. ಅದರಂತೆ 600 ರೂಪಾಯಿ SC, ST ಹಾಗೂ ಕೆಟಗರಿ 1 ವಿದ್ಯಾರ್ಥಿಗಳು ಪೇಮೆಂಟ್ ಮಾಡೋದಿರುತ್ತೆ. ಪ್ಲಸ್ ಬ್ಯಾಂಕ್ ಚಾರ್ಜಸ್ ಅಂತ ಕೊಟ್ಟಿದ್ದಾರೆ. Documents of the candidate will not appear for the online verification if fees not paid. ಯಾವ ವಿದ್ಯಾರ್ಥಿಗಳು ಫೀಸ್ ಪೇಡ್ ಮಾಡಲ್ಲ, ಅವರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗೋದಿಲ್ಲ. Candidate who has failed in PUC need not to upload the documents. PUCಯಲ್ಲಿ ಯಾರು ಫೇಲ್ ಆಗಿರ್ತಾರೆ ಅವ್ರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. Candidate hasn't received RD number. ಒಂದು ವೇಳೆ ನೀವು ಯಾವುದೇ ರೀತಿಯ ಒಂದು ಸರ್ಟಿಫಿಕೇಟ್ RD number ಹೊಂದಿಲ್ಲ ಅಂತ ಇದ್ದಲ್ಲಿ ರೆಫರೆನ್ಸ್ ನಂಬರ್ ಅಥವಾ ಅಕ್ನಾಲಜ್ಮೆಂಟ್ ನಂಬರ್ ಕೂಡ ಎಂಟರ್ ಮಾಡಲು ಕೊಟ್ಟಿರ್ತಾರೆ. ಇದನ್ನು ಲಾಗಿನ್ ಅಂತ ಮಾಡೋದಿರುತ್ತೆ. ಲಾಗಿನ್ ಮಾಡಿ ನಿಮ್ಮ ಒಂದು KCET application number enter ಮಾಡೋದಿರುತ್ತೆ. Captcha enter ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟಾಗ OTP ಬರುತ್ತೆ. OTP ಆದ ನಂತರ ಲಾಗಿನ್ ಆಗುತ್ತೆ. ಲಾಗಿನ್ ಆದರೆ ನೀವು ಎಸ್ ನೋ ಅಲ್ಲಿ ಕ್ಲಿಕ್ ಮಾಡಿ, ಎಸ್ ಅಂದರೆ ನಿಮ್ಮ ಸರ್ಟಿಫಿಕೇಟ್ ಯಾವ್ದು ನಿಮ್ಮಲ್ಲಿ ಇರುತ್ತೆ ಎಸ್ ಅಂತ ಕೊಡೋದು, ಸಬ್ಮಿಟ್ ಮಾಡೋದಿರುತ್ತೆ. ಈ ಒಂದು ಮಾಹಿತಿಯು ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಸೆಂಡ್ ಮಾಡಿ. ಯಾವುದೇ ರೀತಿಯ ತಪ್ಪನ್ನು ಮಾಡಿಕೊಳ್ಬೇಡಿ. ವಿದ್ಯಾರ್ಥಿಗಳ ಇದನ್ನು ಸರಿಯಾಗಿ ಅಪ್ಲೋಡ್ ಮಾಡಿದಾಗ ಕೆಲವು ದಿವಸ ನಂತರ eligible list and ineligible list, not eligible list ಬಿಡ್ತಾರೆ. ಅದರಲ್ಲಿ ನಿಮ್ಮ ಒಂದು ಸಂಪೂರ್ಣ ಮಾಹಿತಿ ಬಂದಿರುತ್ತೆ. ಓಕೆ, ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.